Belagavi ಜಿಲ್ಲಾ ವಿಭಜನೆಯಾದರೆ ಬೈಲಹೊಂಗಲ್ ತಾಲೂಕನ್ನ ಜಿಲ್ಲಾ ಕೇಂದ್ರವನ್ನಾಗಿಸಬೇಕು ಎಂದು ಕಿತ್ತೂರು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್ ಒತ್ತಾಯಿಸಿದ್ದಾರೆ. ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಕಿತ್ತೂರು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್, ಬೆಳಗಾವಿ ಜಿಲ್ಲೆ ವಿಭಜನೆ ಮಾಡುವುದಾದರೆ ಬೈಲಹೊಂಗಲ್, ರಾಮದುರ್ಗ, ಕಿತ್ತೂರು, ಸವದತ್ತಿ ಸೇರಿ ಬೈಲಹೊಂಗಲ್ ಜಿಲ್ಲಾ ಕೇಂದ್ರವನ್ನಾಗಿ ಮಾಡಬೇಕು. ಉಪವಿಭಾಗ ಕೇಂದ್ರ ಆಗಿರುವ ಬೈಲಹೊಂಗಲ್ ಜಿಲ್ಲೆ ಆಗಬೇಕು. ಈಗಾಗಲೇ ಉಪವಿಭಾಗ ಮಟ್ಟದ ಎಲ್ಲ ಕಚೇರಿಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಜಿಲ್ಲೆಯಾಗುವ ಎಲ್ಲ ಅರ್ಹತೆಯನ್ನ ಬೈಲಹೊಂಗಲ್ ಹೊಂದಿದೆ ಎಂದು ಆಗ್ರಹಿಸಿದ್ರು.
ಮೆಂಬರ್ಶಿಪ್ ಸಲುವಾಗಿನೇ ವೈಮನಸ್ಸು ಬಂದಿದೆಯಾ ಅಥವಾ ಮತ್ತೇನಾದ್ರೂ ಆಗಿದೆ?
ಇಲ್ಲ, ಮೆಂಬರ್ಸ್ ಸತ್ಯದ ವಿಷಯ. ಮೆಂಬರ್ಶಿಪ್ ಮಾಡಬೇಕಂತ ಹೇಳಿ ಅಣ್ಣಾ ಸಾಹೇಬ್ದು ಬೇಡಿಕೆ ಅದ. ಅಣ್ಣಾ ಸಾಹೇಬ್ ಬೇಡಿಕೆ ಇಟ್ಟಿಂದ ಅಲ್ಲಿ ಇರ್ತಕ್ಕಂಥ ಈಗ ಹೇಳಿದಲ್ಲ ಬಾಲಚಂದ್ರ ಜಾರಕಿಹೊಳಿ, ಬೇಗ ಬೇಗ ಇವತ್ತು ಒಂದು ಯಾವ ಯಾವ ಪಾಟೀಲ್, ಬೋಗಾವ್ ಪಾಟೀಲ್ ಮತ್ತು ಚಿಕ್ಕೋಡಿ ಬೇಗ ಬೇಗ ಸಹಿತ ಬ ಬೇಡಿಕೆ ಅದ. ಆ ಬೇಡಿಕೆ ಹೋಗಿ ನಾವೆಲ್ಲ ಹಿರಿಯಾಗಿ ವಿನಂತಿ ಮಾಡಿದ್ವಿ. ಯಾಕಂದ್ರೆ ಬೋರ್ಡ್ನ್ಯಾಗ ಅಣ್ಣಾ ಸಾಹೇಬ್ ಮೆಂಬರ್ಶಿಪ್ ಮಾಡ್ತೀವಿ ಅಂತ ಹೇಳಿದ್ವಿ. ಆ ಪ್ರಕಾರ ಅಧ್ಯಕ್ಷರಿಗೂ ವಿನಂತಿ ಮಾಡಿದ್ವಿ. ಸಂಬಂಧಪಟ್ಟಂಥ ಲಕ್ಷ್ಮಣ ಸವದಿಗೆ, ರಮೇಶ್ ಜಾರಕಿಹೊಳಿಗೆ, ಬಾಲಚಂದ್ರ ಜಾರಕಿಹೊಳಿ ಸಹಿತ ವಿನಂತಿ ಮಾಡಿದ್ವು. ಅದಕ್ಕೆ ಇವತ್ತು ಅದನ್ನು ಕೂಡಿ ಚರ್ಚೆ ಮಾಡಿ ಒಂದು ಸಮಾಧಾನಕ್ಕಂತ ಸರಳೀಕರಣ ಮಾಡೋ ಸಂಬಂಧ ಸಭೆ ಕೂಡಿದ್ವಿ.
ಯಾಕಂದ್ರೆ ಸರ್, ಲೋಕಸಭಾ ಚುನಾವಣೆ ಬಳಿಕ ರಮೇಶ್ ಕತ್ತಿ ಅವರ ವಿರುದ್ಧ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಈಗ ಶತಮಾನೋತ್ಸವ ಕಟ್ಟಡದ ಲೆಕ್ಕಪತ್ರ ಎಲ್ಲ ಕೇಳ್ತಾ ಇದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಏನು ಲಾಸ್ಟ್ ನಡೆದ ಸಭೆಯಲ್ಲಿ ಕೇಳಿ ಬಂತಂದ್ರೆ
ಶತಮಾನ ಈಗ ಈಗ ಕಟ್ಟಡ ವಿಷಯ ಸಂಬಂಧಪಟ್ಟಂಥ ಎಲ್ಲೂ ಕೆ ಡಾಕ್ಯುಮೆಂಟು ಎಲ್ಲಿಲ್ಲ, ಎಲ್ಲೂ ಕಳಿಸೇನೂ ಇಲ್ಲ. ಆದ್ರೆ ಮೆಂಬರ್ಶಿಪ್ ಸಂಬಂಧ ಬೇಡಿಕೆ ಇರ್ತದೆ.
ಈಗ ಅಧ್ಯಕ್ಷರ ಉಪಾಧ್ಯಕ್ಷರ ಹೊರತುಪಡಿಸಿ ಎಲ್ಲರೂ ಬಂದಿದ್ದಾರೆ ಸರ್, ಹದಿನಾಲ್ಕು ಮಂದಿ.
ಇಲ್ಲ, ಉಪಾಧ್ಯಕ್ಷರು ಅದಾರ.
ಉಪಾಧ್ಯಕ್ಷರು ಹದಿನೈದು ಹದಿನೈದು ಮಂದಿ ಇದ್ರು.
ಈಗ ಈಗ ಸರ್
ಹಾಂ, ಲಕ್ಷ್ಮಣ ಸವದಿ ಲಕ್ಷ್ಮಣ ಸವದಿ ಜಿಲ್ಲೆ ಅದ, ಉಳಿದಿದಲ್ಲ ಇಲ್ಲಿ.
ಇಲ್ಲ, ಎಲೆಕ್ಷನ್ ಯಾವಾಗ ಇತ್ತು?
ಸರ್ ತಮ್ಮ ಬೇಡಿಕೆ ತಮ್ಮ ಕಿತ್ತೂರಲ್ಲೂ ಕೂಡ ಆಗ್ಬೇಕಂತ, ಸದಸ್ಯತ್ವ ತಮ್ಮ ಕಿತ್ತೂರಲ್ಲೂ ಆಗ್ಬೇಕು.
ಯಾವುದು? ಇಲ್ಲ, ನನ್ನಲ್ಲಿ ಆಲ್ಮೋಸ್ಟ್ ಎಲ್ಲ ಸದಸ್ಯತ್ವ ಆಗಿದ್ದಾರೆ.
ಈಗ ನಿಪ್ಪಾಣಿಗೆ ಅಷ್ಟೇ ಸಮಸ್ಯೆ.
ನಿಪ್ಪಾಣಿ ಇನ್ನೊಂದು ಎರಡು ಮೂರು ತಾಲೂಕು ಅದ. ನಿಪ್ಪಾಣಿ ಆಮೇಲೆ ಲೋಕಲ್ ಅವ್ರ ಡೈರೆಕ್ಟರ್ ಇನ್ನೊಂದು ಎರಡು ಮೂರು ಇರಬೇಕು. ಆ ಡೈರೆಕ್ಟರ್ ನಮ್ಮ ನಮ್ಮ ತಾಲೂಕಿನ ಆಗಲಿ ಅಂತ ಬೇಡಿಕೆ ಒಂದು ಸಹಜ ಆಡಳಿತ ವ್ಯವಸ್ಥೆ.
ನಿಮ್ಮ ಅಧ್ಯಕ್ಷರು ಸ್ಪಂದಿಸ್ತಾ ಇಲ್ಲ ಅಂತ.
ಸ್ಪಂದಿಸಿದಾಗ ಅವ್ರಿಗೂ ಪೊಲಿಟಿಕಲ್ ಪ್ರೆಷರ್, ಒಂದು ಮಾಡ್ಬೇಕಂದ್ರೆ ಮತ್ತೊಬ್ಬ ಬೇಡ ಅನ್ನೋದು, ಮತ್ತೊಬ್ಬ ಮಾಡೋದು ಬೇಡ ಅನ್ನೋದು ಪ್ರೆಷರ್. ಅದು ಸರಳೀಕರಣ ಮಾಡಿ ಹೊಂದಾಣಿಕೆ ಮಾಡಿ ಮಾಡೋ ಸಂಬಂಧ ಹಿರಿಯ ಪಂಚಿಕೆ ಮಾಡೋದು.
ಸರ್, ಈ ಅಧ್ಯಕ್ಷರಿಂದ ಈ ಹಿಂದೆ ಕೂಡ ಅನೇಕ ಸತಿ ಅಸಮಾಧಾನ ಇತ್ತು. ಅಧ್ಯಕ್ಷರು ಇರುತ್ತಾರೆ ಅಂತ ಹೇಳಿ ಬಹಳ ಸತಿ ಚರ್ಚೆಗಳು ನಡೆದವು. ಈಗ ಒಂದ್ ವರ್ಷ ಒಂದ್ ವರ್ಷದ ಎಲೆಕ್ಷನ್ ಈಗ ಮತ್ತೆ
ಅದು ಅಂಥ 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 ಘಟನೆ ಯಾವುದೂ ಇಲ್ಲ.
ಅಲ್ಲ, ಸಹಿ ಸಂಗ್ರಹಣೆ ಸಹಿ ಸಂಗ್ರಹಣೆ ಅಭಿಯಾನ ಸಹ ನಡೀತು.
ಅಲ್ಲ, ಸಿಬ್ಬಂದಿಗಳೇ ಸಿಬ್ಬಂದಿಗಳೇ ಆಕ್ರೋಶದಿಂದ ವ್ಯಕ್ತವಾಗಿ ಮಾತಾಡಿದ ವಿಡಿಯೋಗಳೆಲ್ಲ ವೈರಲ್ ಆಗಿದೆ.
ಈಗ ಅದೆಲ್ಲ ಶಾಂತ ಆಗಿದೆ.
ಈಗ ಹೊಸ
ಈಗ ನೋಡತ್ತಲ್ಲ ನೀವೆಲ್ಲ ಶಾಂತ.
ಎಲ್ಲ ಶಾಂತವಾಗಿ
ಅವಾಗ ಅವಾಗ ಸಿಬ್ಬಂದಿಗಳನ್ನ ಶಾಂತ ಮಾಡಿದ್ರೆ ಇವತ್ತ ಡೈರೆಕ್ಟರ್ಗಳನ್ನ ಶಾಂತ ಡೈರೆಕ್ಟರ್ಗಳನ್ನ.
ನಿರ್ದೇಶಕರನ್ನು ಶಾಂತ ಮಾಡ್ತಾರೆ.
ಮತ್ತು ಇಷ್ಟು ದೊಡ್ಡ ಜಿಲ್ಲೆ, ದೊಡ್ಡ ಬ್ಯಾಂಕು, ಇಡೀ ರಾಜ್ಯದಲ್ಲಿ ದೊಡ್ಡ ರಾಜಕಾರಣ ವ್ಯವಸ್ಥೆ ಸಹಜ ಇರುವುದು ನೀವು ಒಂದೆರಡು.
Okay sir.
Thank you sir.
Thank you.